ನಮಸ್ಕಾರ. ಇವತ್ತು ಹಿಟ್ಟಿಂದು ಗೋಧಿ ಹಿಟ್ಟಿನ ಲಾಡು ಮಾಡೋದು ಹೇಳ್ತಾ ಇದ್ದೀನಿ. ಕೆಲವರು ಬೇಸನ್ ಲಾಡು ಮಾಡ್ತಾರೆ, ಕಡಲೆ ಹಿಟ್ಟಿಂದು ಬೇಸನ್ ಲಾಡು ಮಾಡ್ತಾರೆ. ಆದರೆ ನಾವು ಯಾವಾಗಲೂ ಮಾಡೋದು ಗೋಧಿ ಹಿಟ್ಟಿನ ಲಾಡು. ಅದಕ್ಕೆ ಅದನ್ನೇ ಮಾಡ್ತಾ ಇದ್ದೀವಿ ಈಗ. ಇದಕ್ಕೆ ಅರ್ಧ ಕೆ ಜಿ ತುಪ್ಪ ಹಾಕಿ ಅರ್ಧ ಕೆ ಜಿ ತುಪ್ಪ ಹಾಕಿದ್ದೇನೆ. ಅದು ಕರಗಿದ ಮೇಲೆ ಅದರಲ್ಲಿ ಹಿಟ್ಟು ಹಾಕಬೇಕು, ಗೋಧಿ ಹಿಟ್ಟು ಆಟ. ಅದು ಮೂರು ಮೂರು ಲೋಟ ಗೋಧಿ ಹಿಟ್ಟಿಗೆ ಎರಡು ಲೋಟ ಸಕ್ಕರೆ ಪೌಡ್ರು. ಸಕ್ಕರೆ ಜೊತೆಗೆ ಈ ಏಲಕ್ಕಿ ಹಾಕಿ ಪೌಡ್ರ್ ಮಾಡಬೇಕು. ಸಣ್ಣ ನುಣ್ಣಗೆ ಪೌಡ್ರ್ ಮಾಡಿ ಇದು ಈ ಹಿಟ್ಟು ಹುರಿದ ಮೇಲೆ ಆಮೇಲೆ ಆ ಸಕ್ಕರೆ ಹಿಟ್ಟನ್ನು ಸ್ವಲ್ಪ ತಣ್ಣಗಾದ ಮೇಲೆ ಸಕ್ಕರೆ ಹಿಟ್ಟನ್ನು ಹಾಕಿ ಹಾಗೆ ಇಟ್ಟುಬಿಟ್ಟು ಆಮೇಲೆ ಎಷ್ಟೊತ್ತಿಗಾದರೂ ಕಟ್ಕೋಬೋದು. ಕೆಲವರು ಅದಕ್ಕೆ ಇದೆಲ್ಲ ಹಾಕ್ತಾರೆ, ದ್ರಾಕ್ಷಿ ಗೋಡಂಬಿ ಹಾಕೋರು ಹಾಕ್ಬೋದು, ನಾನು ಹಾಕೋದಿಲ್ಲ, ಬೇಕಾದರೆ ಹಾಕ್ಕೋಬೋದು. ಮತ್ತದು ಇದು ಮಾಡಬೇಕಾದ್ರೆ ಸ್ವಲ್ಪ ಸ್ವೀಟ್ ಕಡಿಮೆ ಅನಿಸಿದ್ರೆ ಮೂರು ಲೋಟಕ್ಕೆ ಎರಡು ಲೋಟ ಹಾಕಿ ಇನ್ನೂ ಸ್ವಲ್ಪ ಸ್ವೀಟ್ ಕಡಿಮೆ ಅನಿಸಿದ್ರೆ ಮತ್ತೊಂದು ಸ್ವಲ್ಪ ಪೌಡ್ರ್ ಹಾಕ್ಕೋಬೋದು. ಆಮೇಲೆ ಆಮೇಲೆ ಮಿಕ್ಸ್ ಮಾಡಿದ್ಮೇಲೆ ಟೇಸ್ಟ್ ನೋಡಿ ಹಾಕ್ಕೋಬೋದು. ಸಾಧಾರಣ ಈ ಕಲರ್ ಬಂದ ಮೇಲೆ ಇದು ಇಷ್ಟಕ್ಕೆ ಸ್ಟಾಪ್ ಮಾಡ್ಬೋದು ಹುರಿಯೋದನ್ನು. ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಹದಿನೈದು ನಿಮಿಷ ಬಿಟ್ಟು ಸಕ್ಕರೆ ಪುಡಿ ಹಾಕಿ ಮಿಕ್ಸ್ ಮಾಡಿ ಹಾಗೆ ಇಟ್ಬಿಟ್ರೆ ಎಷ್ಟೊತ್ತಿಗೆ ಬೇಕಾದರೂ ಕಟ್ಕೋಬೋದು. ಇದು ಒಂದು ಕೆ ಜಿ ಇರೋದ್ರಿಂದ, ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಸುಮಾರು ಮುಕ್ಕಾಲು ಅವರು ಹುರಿದಿದ್ದೇನೆ ನಾನು. ಸ್ವಲ್ಪ ಕಡಿಮೆ ಇದ್ದರೆ ಒಂದು ಈ ಕಲರ್ ಬರೋ ತನಕ ಹುರಿದ್ರೆ ಸಾಕು, ಒಂದು ಹತ್ತು ಹದಿನೈದು ನಿಮಿಷ ಹುರ್ಕೊಂಡ್ರೆ ಸಾಕಾಗೋದೇನು. ಇದು ಏಳು ಲೋಟ ಇದೆ. ಅದಕ್ಕೆ ಇದಕ್ಕೆ ನಾಲ್ಕೂವರೆ ಲೋಟ ಸಕ್ಕರೆ ಪುಡಿ ಹಾಕ್ತೇನೆ. ಸಕ್ಕರೆ ಪುಡಿ ಏಲಕ್ಕಿ ಹಾಕಿ ಪುಡಿ ಮಾಡಿದ್ದು ಅದನ್ನು ಹಂಗೆ ಹಾಕ್ಬಿಡ್ತೇನೆ ಈಗ. ಅದು ಮಿಕ್ಸ್ ಮಾಡಿ ಹಾಗೆ ಇಟ್ಬಿಟ್ರೆ ಆಯಿತು, ಸಾಯಂಕಾಲ ಕಟ್ಕೊಳ್ಳೋದು. ಈ ಥರ ಸರಿ ಮಿಕ್ಸ್ ಮಾಡಿ ಹಂಗೆ ಇಟ್ಬಿಟ್ರೆ ಆಯಿತು.
ಇದರಲ್ಲಿ ಒಂದು ಸುಮಾರು ಎಪ್ಪತ್ತೈದು ಎಂಬತ್ತು ಲಾಡು ಆಗ್ಬೋದೇನೋ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಹೀಗೆ ಮುಚ್ಚಿ ಇಟ್ಟುಬಿಟ್ರೆ ಸಂಜೆ ಒಂದು ಅದನ್ನು ಕಟ್ಕೊಂಡ್ರೆ ಆಯಿತು, ಲಾಡು ರೆಡಿ. ಲಾಡು ಕಟ್ತಾ ಇದ್ದೀನಿ ನಾನು. ಇದು ಸಕ್ಕರೆ ಪುಡಿ ಹಾಕಿರೋದ್ರಿಂದ ಸ್ವಲ್ಪ ಗಂಟು ಗಂಟಾಗಿರ್ತದೆ. ಅದನ್ನು ಸ್ವಲ್ಪ ಬಿಡಿಸಿ ಬಿಡಿಸಿ ಇದು ಮಾಡಿಕೊಂಡು ಆ ಗಂಟನ್ನು ಬಿಡಿಸ್ಕೊಂಡು ಕಟ್ಟಬೇಕು. ಮತ್ತಿದು ಸ್ವಲ್ಪ ಹುಡಿ ಹುಡಿ ಇರೋದ್ರಿಂದ ಚೆನ್ನಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಕಟ್ಟಬೇಕಾಗ್ತದೆ. ಇಲ್ಲಾಂದರೆ ಪುಡಿಯಾಗ್ಬಿಡ್ತದೆ ಕೈಲಿ ತಗೊಂಡ ತಕ್ಷಣ. ಸರಿ ಒತ್ತಿ ಕಟ್ಟಿದರೆ ಪುಡಿಯಾಗಲ್ಲ.